Hi friends, very good evening. Time ಬಂದು ಏಳು ಗಂಟೆ. ಸೊ ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸುಮಾರಾಗಿದ್ದೀನಿ. So once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಾಕ್ ಎಲ್ಲ ಮುಗೀತು, ಕೂತ್ಕೊಂಡಿದ್ದೆ ಸಂಜೆ ರೌಂಡ್ ವಾಕ್. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಣ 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 ಅಂತ ಅಂದ್ಕೊಂಡು ಟೈಮೇ ಸಿಕ್ಕಲಿಲ್ಲ. ಸೊ ಇವಾಗ ಪ್ರಾಬಬ್ಲಿ ಸ್ಟಾರ್ಟ್ ಮಾಡಬೇಕು ಅಂತಲೇ ಮಾಡಿದೆ. ಯೂಶ್ವಲಾಗಿ ನಾನು ಇಷ್ಟೊತ್ತಲ್ಲಿ ಹೀಗೆಲ್ಲ ಕುತ್ಕೊಳ್ಳಲ್ಲ. ಚಾರು ಬಂದಿದ್ಲು ನನ್ನ ಜೊತೆ, ಅವಳು ಸೈಕಲಲ್ಲಿ ಹೋದ್ಲು ರೌಂಡ್ ಹೊಡಿತೀನಿ ಅಂತ. ಸುಮ್ಮನೆ ಕುತ್ಕೊಂಡೆ, ಮಕ್ಕಳ ಮುಂದೆ ಇದೆಲ್ಲ ಮಾತಾಡೋದು ಸರಿ ಬರಲ್ಲ ಅಂತ. ಸೊ ಮಾತಾಡೋಣ ಅಂತಲೇ ಕುತ್ಕೊಂಡೆ. ಟೂ ಡೇಸ್ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ, ನೀವೆಲ್ಲ ನೋಡಿದ್ರಿ ವರಮಹಾಲಕ್ಷ್ಮಿ ಶಾಪಿಂಗ್ ವ್ಲಾಗ್. ಅದದೇ ಹೇಳ್ತೀನಿ ಅಂತ ಹೇಳ್ಕೊಬೇಡಿ, ಹೆಸ್ರನ್ನ ಮೆನ್ಷನ್ ಮಾಡಿ ಹೇಳಬೇಕು ಅಂತಾನು ಅಂದ್ಕೊಂಡೆ. ಒಬ್ಬರು ಕಮೆಂಟ್ ಮಾಡ್ತಾರೆ, ಇಷ್ಟೆಲ್ಲ ತಿರ್ಪೆ ಶೋಕಿ, ಇಷ್ಟೆಲ್ಲ ಗುಟ್ಟು ದುಡ್ಡು ಕೊಟ್ಟು ನೀನು ತೊಗೊಂಡಿರಲ್ಲ, ಕೆ ಎಸ್ ಐ ಸಿ ಅಂತೀಯ, ಒನ್ ಟ್ವೆಂಟಿ ಜಿ ಎಮ್ ಅಂತೀಯ, ಬಾಯಿಗೆ ಬಂದಂಗೆ ರೇಟ್ ಹೇಳ್ತೀಯ ಅಂತ. ನಾನು ಆಫರಲ್ಲಿ ತೊಗೊಂಡಿರೋದು ಅಂತ ಪ್ರತಿ ಕಮೆಂಟಲ್ಲೂ ಮೆನ್ಷನ್ ಮಾಡಿ ಹೇಳಿದ್ದೀನಿ, ವೀಡಿಯೋದಲ್ಲೂ ಹೇಳಿದ್ದೀನಿ. ಆಷಾಢ ಸೇಲ್ ನಡೀತಾ ಇತ್ತು, ಆಫರಲ್ಲಿ ತೊಗೊಂಡಿದ್ದೀನಿ ಅಂತ. ನಾನು ಎಕ್ಸಾಕ್ಟ್ ಪ್ರೈಸ್ ಹೇಳಿಲ್ಲ, ಹೌದು, ಯಾಕಂದರೆ ಅದಕ್ಕೂ ಕಮೆಂಟ್ ಮಾಡ್ತಾರೆ. ಕಮೆಂಟ್ ಮಾಡೋರಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ ಅಂತ ಅಲ್ಲ, ಸೊ ಇದಿದೇ ಹೇಳ್ತಾ ಇದ್ದೀನಿ ಅಂತನೂ ಅಲ್ಲ. ಬೆಳಗ್ಗೆಯಿಂದ ವೀಡಿಯೋ ಮಾಡಬೇಕಾ ಮಾಡಬಾರ್ದಾ ಅಂತಲೇ ಅದಕ್ಕೆ ಮಾಡ್ಕೊಂಡಿಲ್ಲ. ಏನು ಗೊತ್ತಾ ಟಾಪಿಕ್ ಇದು. ಸೊ ನಾಳೆ ಭೀಮ್ನ ಅಮಾವಾಸ್ಯೆ ನಿಮ್ಮೆಲ್ರಿಗೂ ಗೊತ್ತು. ಇದು ಸ್ಯಾಟರ್ಡೆ ವ್ಲಾಗ್, ನಾಳೆ ತನಕ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಭೀಮ್ನ ಅಮಾವಾಸ್ಯೆ, ಗಂಡನ ಪೂಜೆ ಚೆನ್ನಾಗಿ ಮಾಡಿ, ಗಂಡನಿಗೆ ಭೀಮ್ನಂಥ ಶಕ್ತಿ ಬರಲಿ ಅಂತ ತೆಂಗಿನಕಾಯಿನ ನೆಲಕ್ಕೆ ಕೊಡಿರಿ, ಇಲ್ಲ ಕಲ್ಲು ಕೊಡಿರಿ, ಹಂಗನ್ಬಿಟ್ಟು ನಿಮ್ಮ ಗಂಡನ ಪಾದದ ಮೇಲೆ ಚಚ್ಬಿಟ್ಟಿರ. ಜೋಕ್ಸ್ ಅಪಾರ್ಟ್ ಫ್ರಮ್ ಬಂದ ರಿಯಲ್ ಸ್ಟೋರಿ ಏನಪ್ಪ ಅಂದರೆ, ತೊಗೊಂಡಿರೋದು K S I C crepe silk sari ನನಗೆ ಅಂತ ತುಂಬ ದಿನದಿಂದ ಇಷ್ಟಪಟ್ಟು ತೊಗೋಬೇಕು ಅಂತ ತೊಗೊಂಡಿದ್ದೀನಿ. ನನ್ನ ಮನೆ ದುಡ್ಡು ನಾನು ಎಷ್ಟಾದರೂ ಕೊಟ್ಟಿರ್ತೀನಿ. ಕೆಲವೊಂದಷ್ಟು ಜನ ಅವರು ನನ್ನ ರಿಯಲ್ ಸಬ್ಸ್ಕ್ರೈಬರ್ ಅಂತೂ ಅಲ್ವೇ ಅಲ್ಲ, ನನ್ನವರು ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ. ಈ ಶಾಪಿಂಗ್, ಚಿನ್ನ ಬೆಳ್ಳಿ ಸೀರೆ ಅಂತ ತೋರಿಸಿದಾಗ ಏನು ತೊಗೊಂಡಿರ್ಬೋದು, ಎಷ್ಟು ತೊಗೊಂಡಿರ್ಬೋದು ಅನ್ನೋ ಕೆಟ್ಟ ಕುತೂಹಲದಿಂದ ಬಂದು ನನ್ನ ವಿಡಿಯೋ ನೋಡ್ತಾರೆ. ತಡ್ಕೊಳಕ್ಕಾಗಲ್ಲ, ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತಾರೆ. ಇದೇ ಅವರ ಚಾಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ನಿತ್ಯ ಅಂತ. ಏನಕ್ಕೆ ಅವ್ರ ಹೆಸ್ರು ಹೇಳ್ತಾ ಇದ್ದೀನಿ ಅಂದರೆ, ನಿತ್ಯ ಅವರೇ ನೋಡಿ, ನಾನು ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಬಾಯಿಗೆ ಬಂದಂಗೆ ಬೈತೀರಾ ಅಂತ. ಅವ್ರ ಕಮೆಂಟ್ಸ್ ಹಂಗಿರುತ್ತೆ. ಸೊ ನಾನು ಅವ್ರಿಗೆ ತಿರುಗಿಸಿ ರಿಯಾಕ್ಟ್ ಕೊಟ್ಟಿರ್ತೀನಿ. Every action is should be equal and opposite reactions, okay? ನೀವು ಆ ಥರ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡಿಲ್ಲ ಅಂದರೆ ನಾನು ಯಾಕೆ ನಿಮಗೆ ಬಾಯಿಗೆ ಬಂದಂಗೆ ಉಗಿಲಿ? ನನಗೆ ಉಗಿಯೋದೇ ಕೆಲಸನ?
ಯಾವಾಗ ಬುದ್ಧಿ ಕಲಿತೀರೋ ಏನು ಗೊತ್ತಾ ಫ್ರೆಂಡ್ಸ್, ಲೈಫ್ is unpredictable. ಯಾವಾಗ ಇರ್ತೀವೋ ಹೋಗ್ತೀವೋ, ಇರೋಷ್ಟು ದಿನ ಖುಷಿಯಾಗಿರಿ. ಉರ್ಕೊಳ್ಳೋದು, ಅಸೂಯೆ, ಜಲಸ್ ಇದೆಲ್ಲ ಬಿಟ್ಟಾಕಿ. ತೊಗೋಬೇಕು ಅನ್ಸಿದ್ರೆ ದಯವಿಟ್ಟು ಮನಿ ಸೇವಿಂಗ್ ಮಾಡ್ಕೊಂಡು ತೊಗೊಳ್ಳಿ. ನಾನು ನನ್ನ ಸ್ವಂತ ದುಡ್ಡಲ್ಲಿ ತೊಗೊಂಡಿದ್ದೀನಿ, ಒಬ್ಬಳೇ ಹೋಗಿ ಶಾಪ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಬಿಟ್ಟು ನನ್ನ ಹಸ್ಬೆಂಡ್ ದುಡ್ಡಲ್ಲಂತೂ ನಾನು ತೊಗೊಂಡಿಲ್ಲ. ಆಮೇಲೆ ಇನ್ನೊಂದು, ಈ ತಿರ್ಪೆ ಶೋಕಿ ಎಲ್ಲ ಬೇಕಾ ಹಂಗೆ ಹಿಂಗೆ ಅನ್ನೋರ್ಗೆ, ನನ್ನ ದುಡ್ಡು ತಾನೇ ನಾನು ತಿರ್ಪೆ ಶೋಕಿ ಮಾಡ್ತಾಯಿದ್ದೀನಿ, ನಿಮ್ಮ ಅಪ್ಪನ ಮನೆ ದುಡ್ಡು ಏನಾದರೂ ಕೊಡ್ತಾ ಇದ್ದೀರಾ ನನಗೆ? ಏ ಗಾಯ್ಸ್, ಕಷ್ಟಪಟ್ಟು ದುಡಿತಾ ಇದ್ದೀನಿ, ತಿರ್ಪೆ ಶೋಕಿನೂ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ. That's none of your business, okay? ಹೇಳಲೇಬೇಕು, ಯಾಕಂದರೆ ಹೇಳೋ ರೀತಿ ನೀತಿ ಇರುತ್ತೆ. ಒಂದು ಮನುಷ್ಯನಿಗೆ ಅದು ಬ್ಯಾಡ್ ಆಗಿರಲಿ, ಅದು ಗುಡ್ ಆಗಿರಲಿ, ಅದು ಕನ್ವೆ ಮಾಡೋ ರೀತಿ ಇರುತ್ತಲ್ಲ, ಅದನ್ನು ಫಸ್ಟು ನೀವು ಕಲ್ತ್ಕೊಳ್ಳಿ. ಯೂಟ್ಯೂಬರ್ ಆಗಿ ಹೇಗೆ ಬಿಹೇವ್ ಮಾಡಬೇಕು, ವ್ಯೂವರ್ಸ್ನ ಹೇಗೆ ಮಾತಾಡಿಸ್ಬೇಕು ಅನ್ನೋ ಬಗ್ಗೆ ನನಗೆ ಟೀಚ್ ಮಾಡೋಕ್ಕೆ ಬರಬೇಡಿ. ಫಸ್ಟು ಒಂದು ಯೂಟ್ಯೂಬರ್, ಕನ್ನಡ ಯೂಟ್ಯೂಬರ್ಗೆ ಕನ್ನಡ ಮಾತಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು, ವರ ಪೂಜೆ ಮಾಡ್ಕೊಂಡಿರೋ ಗೃಹಿಣಿಗೆ ಮನ್ಸು ನೋಯಿಸಿದ್ರೆ ಕರ್ಮ ಆಲ್ವೇಸ್ ಬ್ಯಾಕ್, ನಿಮ್ಮ ಹಿಂದೆನೇ ಇರುತ್ತೆ. ಒಂದು ಯೂಟ್ಯೂಬರ್ಗೆ ಏನು ಬೆಲೆ ಗೌರವ ಕೊಡಬೇಕು ಅದು ನೀವು ಕೊಟ್ಟರೆ, ಒಂದು ವ್ಯೂವರ್ಗೆ ಏನು ಬೆಲೆ ಗೌರವ ಕೊಡ್ಬೇಕು ನಾನು ಕೊಡ್ತೀನಿ. ಎಲ್ರಿಗೂ ಅಲ್ಲ, ಒಂದು ಇಬ್ರಿಗೆ ಎಸ್ಪೆಷಲಿ ಹೇಳಬೇಕು ಅನ್ನಿಸ್ತು. ಮಕ್ಳ ಮುಂದೆ ಇದೆಲ್ಲ ಮಾತಾಡಿದ್ರೆ ಸರಿ ಬರಲ್ಲ ಅಂತ ಅವಳನ್ನ ಕಲಿಸಿ ನಾನು ಮಾತಾಡಿದೆ. ಮಾತಾಡ್ತೀನಿ ಅಂತ ಹೋದರೆ, ಸ್ಟಾರ್ಟ್ ಮಾಡಿದ್ರೆ ಈ ವ್ಲಾಗ್ ಫುಲ್ಲು ಮಾತಾಡ್ಬೋದು. ಸೊ ಅದೆಲ್ಲ ಬೇಡ ಅಂತಲೇ ಸುಮ್ಮನಿದ್ದೀನಿ, ನಾನೇ ಸುಮ್ಮನಿದ್ದೀನಿ. ನೀವು ಬಿಟ್ಟಾಕಿ. ಏನೋ ನನ್ನ ದುಡ್ಡಲ್ಲಿ ನಾನು ತೊಗೊಂಡಿದ್ದೀನಿ. ಅಷ್ಟು ಇಷ್ಟು ಅಷ್ಟು ಇಷ್ಟಲ್ಲ ಇಷ್ಟು ಇಷ್ಟಲ್ಲ, ಏನು ಮಾಡ್ತೀರಾ ತಿಳ್ಕೊಂಡು? ತಿಳ್ಕೊಂಡು ಏನಾದರೂ ಕೆ ಎಸ್ ಐ ಸಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀರಾ? ಒಳ್ಳೆ ಕೆಲಸ ಕೊಟ್ಕೊಳ್ಳಿ. ಸೊ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ಬೇಜಾರಾಗುತ್ತೆ ಇದ್ರ ಬಗ್ಗೆ ಮಾತಾಡಬೇಕು ಅಂದರೆ, ಬಟ್ ಮಾತಾಡಿದ್ದೀನಿ. ಏನು ಅನ್ನಿಸ್ತು ಮಾತಾಡಿ ಸರಿನಾ ತಪ್ಪ ಕಮೆಂಟಲ್ಲಿ ಹೇಳಿ. ವ್ಲಾಗ್ ಹೀಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ, ಓಕೆ.
ಸೊ ನಾನಿವತ್ತು ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡೂ ಸೇರಿ ಹನ್ನೆರಡು ಕಿಲೋಮೀಟ್ರಷ್ಟು ನಡೆದಿದ್ದೀನಿ. ಐದೂವರೆ ಅವರ್ ಅಷ್ಟೇ ನಿದ್ದೆ ಮಾಡಿರೋದು. ಹದಿನಾಲ್ಕು ಸಾವಿರದ ನಾನ್ನೂರು ಸಾರಿ ನಲ್ವತ್ತೊಂದು ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ಸಂಡೇ ಮಾರ್ನಿಂಗ್ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಾಲ್ಕು ಗಂಟೆಗೆದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ನನ್ನ ಮಕ್ಕಳನ್ನ ಕರ್ಕೊಂಡು ಬೇಗ ಹೋಗಿ ಬೇಗ ವಾಕ್ ಬರೋಣ ಅಂತ ಅರೌಂಡ್ ಫೈವ್ ಟೆನ್ಗೆಲ್ಲ ವಾಕೋಗೆ ಹೊರಟ್ವಿ. ರನ್ ಮಾಡಿಕೊಂಡು ಬೇಗ ಹೋಗಿ ಬೇಗ ಬರೋಣ, ಮನೇಲೂ ಇನ್ನೂ ಕೆಲಸ ಇತ್ತು. ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅನ್ನೋ ಒಂದು ಇಂಟೆನ್ಷನಿಂದ ಇವತ್ತು ನಾನು ನಾಲ್ಕು ಗಂಟೆ ನಾಲ್ಕೂವರೆ ಅವರ್ ಅಷ್ಟೇ ನಿದ್ದೆ ಮಾಡಿರೋದು. ಎಂಟು ಸಾವಿರದ ಮೂವತ್ತೈದು ಸ್ಟೆಪ್ಸ್ ಅಷ್ಟೇ ಕಂಪ್ಲೀಟ್ ಮಾಡೋಕ್ಕಾಗಿದ್ದು, ಸಿಕ್ಸ್ ಪಾಯಿಂಟ್ ಟೂ ಕಿಲೋಮೀಟರ್ಸು. ಮನೆಗೆ ಬಂದು ಬರೋವಾಗ ಹಾಲು ತೊಗೊಂಬಂದು ಸ್ವಲ್ಪ ಖೀರು ಮಾಡೋಣ, ನೈವೇದ್ಯಕ್ಕೂ ಆಗುತ್ತೆ ಪ್ರಸಾದ ಆಗುತ್ತೆ ಅಂತ ಹೇಳಿ ಶಾವಿಗೆ ಖೀರು ಮಾಡೋಣ ಅಂತ ಬಾದಾಮ್ ಪೌಡರ್ ಬೆಲ್ಲ ಹಾಕಿ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪ ಹಾಕಿ ಹುರ್ಕೊಂಡ್ಮೇಲೆ ಶಾವಿಗೆನ ಅದೇ ತುಪ್ಪದಲ್ಲಿ ಫೈನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸುಮಾರು ಸಲ ನಾನು ಶಾವಿಗೆ ಖೀರ್ ರೆಸಿಪಿ ಶೇರ್ ಮಾಡಿದ್ದೀನಿ. ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ, ಯಾಕಂದರೆ ಇನ್ನೂ ಕೆಲಸಗಳಾಗಿತ್ತು, ಅಡುಗೆ ಮನೆ ಕ್ಲೀನ್ ಮಾಡಬೇಕಿತ್ತು, ಮನೆ ಕ್ಲೀನ್ ಮಾಡಬೇಕಿತ್ತು. ಸೊ ವರಪೂಜೆ ನಡಿಬೇಕಲ್ವ, ಹಾಗಾಗಿ ಅದೆಲ್ಲ ಆದಮೇಲೆ ಹಾಲು ಹಾಕಿ ಬೆಲ್ಲನ ಚೆನ್ನಾಗಿ ಕುಟ್ಟ ಹಾಕಿ ಏಲಕ್ಕಿ ಪೌಡರ್ ಹಾಕಿ ಆಮೇಲೆ ಸ್ವಲ್ಪ ಬಾದಾಮ್ ಪೌಡರ್ ಕೂಡ ಹಾಕಿದೆ. ಬಾದಾಮ್ ಪೌಡರ್ನ ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಸೊ ಅದು ಸ್ವಲ್ಪ ಕ್ಯಾಮ್ರಾ ಲೈಟ್ ಬೆಳಕಿಗೆ ಸಖತ್ತಾಗಿ ರೆಡಿಯಾಗಿತ್ತು. ಖೀರ್ ಮಾತ್ರ ಸೂಪರಾಗಿತ್ತು. ಬೆಲ್ಲ ಹಾಕಿ ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ. ನಾನು ಸುಮಾರು ಸಲ ಸುಮಾರು ರೀತಿ ವೆರೈಟಿ ತೋರಿಸಿದ್ದೀನಿ. ಸೊ ಅರೌಂಡ್ ಸೆವೆನ್ ತರ್ಟಿ ಹಾಗೆ ಎಲ್ಲನೂ ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾನು ಪೂಜೆ ಮಾಡೋದು ಲೇಟ್ ಆಗುತ್ತೆ ಮನೇಲಿ ಅಂತ ಹೇಳಿ ಸತೀಶ್ ವಾಕಿಗೆ ಹೊರಟೋದ್ರು. ಸೊ ಅವ್ರು ಬರೋಷ್ಟರಲ್ಲಿ ಬೇಗ ಬೇಗ ಮಾಡೋಣ ಅಂತ ಪೂಜೆಗೆ ಏನೇನು ಬೇಕು, ಪಾದ ಪೂಜೆ ಮಾಡೋಕ್ಕೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಕ್ಷತೆ ಮಾಡಿಟ್ಟು ಅರಿಶಿನ ದಾರ ಅದೆಲ್ಲನೂ ತೆಗೆದಿಟ್ಟು ಫಸ್ಟ್ ನನಗೆ ಮನೆ ದೇವ್ರ ಪೂಜೆ, ದೇವ್ರ ಮನೆ ಪೂಜೆ ಆಗಬೇಕು. ಅರೌಂಡ್ ಏಯ್ಟ್ ಓ ಕ್ಲಾಕ್ ಆಗೋಯ್ತು ಇವತ್ತು. ಸೂರ್ಯ ಕೂಡ ಉದಯಿಸ್ಬಿಟ್ಟಿದ್ದ. ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿ ದೀಪ ಹಚ್ಚಿಟ್ಟು, ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು, ಶುಕ್ರವಾರ ಹಾಕಿದ್ದು ಚೆಂಡು ಹೂವು ತೆಗ್ದಿರಲಿಲ್ಲ, ಯಾಕಂದರೆ ಇನ್ನೂ ಬಾಡಿರಲಿಲ್ಲ. ಹಾಗಾಗಿ ಸೊ ಮನೇಲೆಲ್ಲ ಫಸ್ಟ್ ಮನೇಲಿ ಪೂಜೆ ಮಾಡಿ ಆಮೇಲೆ ಸತೀಶ ಸ್ನಾನಕ್ಕೆ ಹೊರಟ್ರು. ವಾಕಿಂದ ಬಂದು ಅವ್ರಿಗೆ ಪಾದ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಒಂದು ನಾನು ಹೇಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ, ದೇವ್ರ ಮನೆ ರಂಗೋಲಿ ಹೇಗಿದೆ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ತಗೊಳ್ಳೋಣ ಅಂತ ತಗೋತಾ ಇದ್ದೀನಿ. ಅವ್ರಿನ್ನ ರೆಡಿಯಾಗಿ ಬರೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಆಮೇಲೆ ಅನ್ನಿಸ್ತು. ಸೊ ನಾನು ಈ ಸಲ ಪ್ರತಿ ಸತಿ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡೋದು ಇದ್ದಿದ್ದೆ. ಅವರಿನ್ನೂ ಬರೋಕ್ಕೆ ಒಂದು ಐದು ಹತ್ತು ನಿಮಿಷ ಆಗುತ್ತೆ. ಅಷ್ಟರಲ್ಲಿ ನಾನು ಬೇಗ ಸ್ಯಾರಿ ಹಾಕ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಕನಕಾಂಬ್ರ ಹೂವು, ಆಮೇಲೆ ರೋಸ್ ನಮ್ಮ ಗಿಡದಲ್ಲೇ ಬಿಟ್ಟಿದ್ದಂಥ ರೋಸ್ನ ಕಳ್ಶಕ್ಕೆ ಹಾಕಿದ್ದೆ. ಸಖತ್ತಾಗಿ ಕಾಣಿಸ್ತಾ ಇದೆ ದೇವರಲ್ವ. ದೇವ್ರ ಮನೆ ಅಲಂಕಾರ ಹೇಗಿದೆ ಕಮೆಂಟಲ್ಲಿ ಹೇಳಿ. ಹೂವು ಅಂತೂ ತುಂಬ ರೇಟ್ ಆಗಿದೆ. ಹೊಸ್ಲಿಗೆಲ್ಲ ಪೂಜೆ ಮಾಡಿರೋದೆಲ್ಲ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡೆ. ದೇವ್ರ ಮನೆ ರಂಗೋಲೆ ಹೇಗಿದೆ ಇವತ್ತು ಅಂತ ಹೇಳಿ. ಆಮೇಲೆ ಮುಂದೆ ಮೇಯ್ನ್ ಎಂಟ್ರೆನ್ಸ್ಗೆ ರಂಗೋಲೆ ಹಾಕಿದ್ನಲ್ಲ ಬೆಳಗಿನ ಜಾವ ನಾಲ್ಕು ಗಂಟೆಲಿ, ಅದು ಹೇಗಿದೆ ಅಂತ ಕಮೆಂಟ್ ಮಾಡಿ ನೀವು. ಸೊ ಅವರು ಕೂಡ ಸ್ನಾನ ಮುಗಿಸಿ ವೈಟ್ ಶರ್ಟ್ ಪ್ಯಾಂಟ್ ಹಾಕೊಂಬಂದರು. ನಾನಂದೆ ರೀ ದಯವಿಟ್ಟು ಪಂಚೆ ಹಾಕೊಂಬರ್ಬೇಕಲ್ವಾ ಅಂತ. ಸೊ ಆ ನೀರನ್ನೆಲ್ಲ ತಲೆಗೊಂಚೂರು ಪ್ರೋಕ್ಷಣೆ ಮಾಡಿಕೊಂಡು ಅದೇ ತಟ್ಟೆಗೆ ಅವ್ರ ಪಾದ ಇಟ್ಟು, ಅವರೇ ಕೊಡ್ಸಿರೋಂಥ ಬೆಳ್ಳಿ ತಟ್ಟೆ ಅದು. ಸೊ ಅವರಿಗೂ ಹಣೆಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ನಿಜಕ್ಕೂ ಕಣ್ಣು ತುಂಬಿ ಬಂತು, ಮನಸ್ಸು ತುಂಬಿ ಬಂತು. ಒಂದು ಅಪಾರ್ಟ್ ಅಪ್ಪ ಅಮ್ಮನ್ನ ಬ್ಲೇಮ್ ಮಾಡ್ತಾ ಇರ್ತೀನಿ, ಯಾಕಂದರೆ ಇಷ್ಟು ಏಜ್ ಗ್ಯಾಪ್ ಇರೋರನ್ನ ಮದುವೆ ಮಾಡಿದ್ರಿ ನನಗೆ ನೀವು ಹಂಗೆ ಹೀಗೆ ಅಂತ. ನಮ್ಮ ಅಪ್ಪಂಗೂ ನಮ್ಮ ಅಮ್ಮನಿಗೂ ಅಷ್ಟು ಏಜ್ ಗ್ಯಾಪ್ ಇಲ್ಲ, ಇದ್ದರೆ ಅರೌಂಡ್ ಟೂ ತ್ರೀ ಇಯರ್ಸ್ ಅಷ್ಟೇ ಏಜ್ ಗ್ಯಾಪ್ ಇರ್ಬೋದು ನಾನು ಅಂದ್ಕೊಂಡಿರೋ ಪ್ರಕಾರ. ಸೊ ನಾನು ನಮ್ಮ ಅಪ್ಪ ಅಮ್ಮನಿಗೆ ಅದು ಹೇಳ್ತಾ ಇರ್ತೀನಿ. ಅದಕ್ಕೆ ನಮ್ಮ ಅಪ್ಪ ಅಮ್ಮ ನಿನ್ನ ಒಳ್ಳೇದಕ್ಕೆ ಮಾಡಿರ್ತೀವಿ, ನೀನು ಒಳ್ಳೇದಕ್ಕೆ, ನೀನು ಚೆನ್ನಾಗಿರಲಿ ಅಂತ ಮಾಡಿದ್ದೀವಿ ಅಂತ. ಅವ್ರು ಮದುವೆ ಮಾಡಿದಾಗ ನಾನೇನು ಅಪೋಸ್ ಮಾಡಲಿಲ್ಲ, ಅಪ್ಪ ಹಾಕಿದ ಆಲದ ಮರ ಅಂತ, ನೀನು ಇಷ್ಟನಾ ನಿನ್ನ ನಿನ್ನ ಕಷ್ಟನಾ ಅಂತನೂ ಆ ಟೈಮಲ್ಲಿ ನನ್ನನ್ನು ಯಾರೂ ಕೇಳೂ ಇಲ್ಲ. ಯಾಕಂದರೆ ನಾವು ಕಾಲೇಜ್ ಗೋಯಿಂಗ್ ಗರ್ಲ್ಸ್, ನಾವು ಒಂದಷ್ಟು ಕನಸುಗಳನ್ನ ಕಟ್ಟಿರ್ತೀವಿ ಅಂತ ಅಂದ್ಬಿಟ್ಟು ನಾನು ನನ್ನ ಫೀಲಿಂಗ್ಸ್ನಾಗಲಿ ಅಥವಾ ನನ್ನ ಫ್ಯಾಮಿಲಿ ಬಗ್ಗೆ ಆಗಲಿ ಅಥವಾ ನನ್ನ ಇನ್ನರ್ ಫೀಲಿಂಗ್ಸ್ ನಾನು ಯಾಕೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಹೇಳ್ಕೊಳ್ಳೋದಿಲ್ಲ ಅಂತಂದರೆ, ಸುಮಾರು ನನ್ನನ್ನು ಕಾಲು ಎಳೆಯೋಕ್ಕೆ ನೋಡ್ತಾರೆ. ನಂದು ಏನಾದರೂ ಒಂದು ಸಿಕ್ಕಿದ್ರೆ ಸಾಕಪ್ಪ, ಇವ್ರನ್ನ ಈ ಥರ ಆಡಿಸ್ಬೋದು, ಇವ್ರನ್ನ ಈ ಥರ ಅಳಿಸ್ಬೋದು, ಇವ್ರ ಕಣ್ಣಲ್ಲಿ ಈ ಥರ ನೀರು ತಳಿಸ್ಬೋದು, ನನ್ನ ವೀಕ್ನೆಸ್ನ ಹುಡ್ಕೋತಾ ಹೋಗ್ತಾರೆ. ಸೊ ಹಾಗಾಗಿ ನಾನು ಈ ನಡುವೆ ಏನೂ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಒಂದೇ ಹೇಳೋದು, every smiling faces are not happy ಅಂತ. ಹಂಗನ್ಬಿಟ್ಟು ನಿಮ್ಮ ಸತೀಶಣ್ಣ ಕೆಟ್ಟೋರು ಅಂತ ಅಲ್ಲ, ತುಂಬ ಮೂಡಿ ಅವರು. ಕೋಪ ಬಂದರೆ ಆಲ್ ಆಫ್ ಅ ಸಡನ್ ಎಲ್ಲ ಫಸ್ಟ್ರೇಷನ್, ಅವ್ರ ಕೆಲಸದ ಒತ್ತಡ, ಪ್ರತಿಯೊಂದು ನಾನೊಬ್ಬಳು ಫ್ರೀಯಾಗಿದ್ದೀನಿ ಅಂತ ನನ್ನ ಮೇಲೆ ಹೇರ್ತಾರೆ. ಅಪಾರ್ಟ್ ಫಾರ್ that ಮುಂಗೋಪ ತುಂಬ ತುಂಬ ತುಂಬಾ ಮುಂಗೋಪ ಅವರಿಗೆ. ಅವ್ರನ್ನ ಈ ಲೆವೆಲಿಗೆ ತಂದಿದ್ದೀನಿ ಅಂದರೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ. ಆ ಪೂಜೆ ಮಾಡೋ ಪರಮಾತ್ಮಂಗೆ ಒಬ್ರಿಗೆ ಗೊತ್ತು. ನೀವು ನನ್ನನ್ನು one year one and half ಇಯರಿಂದ ನೋಡ್ತಾ ಇದ್ದೀರಾ, ಬಟ್ ನಾನು ಅವ್ರ ಮದುವೆ ಆಗಿ ಹತ್ತು ಹದಿನೈದು ಹತ್ತು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರನ್ನ ನನಗೆ ಅರ್ಥ ಮಾಡ್ಕೊಳ್ಳೋಕೆ ಇನ್ನೂ ಆಗಿಲ್ಲ. ಬಟ್ ನಾನು ಗದ್ರಿದ್ರೆ ನೋಡೋಕೆ ತುಂಬ ಸ್ಟ್ರಾಂಗ್, ಬಟ್ ನಾನು ಅಷ್ಟೇ ವೀಕ್ ಕೂಡ. ನಾನು ಪ್ರತಿ ಸತಿ ಅದೇ ಕನ್ವೆ ಮಾಡ್ತಾಯಿದ್ದೀನಿ. ನಾನು ತುಂಬ ಮೂಡಿ, ನಾನು ತುಂಬ ಸೆನ್ಸಿಟಿವ್ ಅದಕ್ಕಿಂತ ಹೆಚ್ಚಾಗಿ. ಸೊ ಫೈನಲಿ ಏನೋ ಅನುಸರಿಸ್ಕೊಂಡು ಅನುಸರಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು, ತುಂಬ ಏಜ್ ಗ್ಯಾಪ್ ಇದ್ದಾಗ ಅವ್ರು ಯೋಚನೆ ಮಾಡೋದು ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಮುಂದೆನೇ ಇರುತ್ತೆ. ಇವತ್ತಿನ ದಿನ ಅವ್ರು ಯಾವತ್ತೂ ಯೋಚನೆ ಮಾಡೋದಿಲ್ಲ. ಅದು ನಮ್ಮ ಫ್ಯೂಚರ್ಗೆ ಆಗಿರ್ಬೋದು, ನೀವು ಮಾಡೋದಿಲ್ಲ, ನಿಮ್ಮ ನಿನಗೆ ನಿನ್ನ ಮಕ್ಳಿಗೆ ಅಲ್ವಾ ಅಂತ ಕೇಳ್ತಾರೆ. ನಾವು ಅದನ್ನೆಲ್ಲ ಕೇಳೋದಿಲ್ಲ, ಕೇಳೂ ಇಲ್ಲ, ಮುಂದೆನೂ ಕೇಳೋದಿಲ್ಲ. ನಾವು ಕೇಳೋದು ಇವತ್ತಿನ ದಿನ ಸಂತೋಷ, ಇವತ್ತಿನ ದಿನದ್ದು ಮಾತ್ರ ನಾವು ಕೇಳೋದು. ಹಂಗನ್ಬಿಟ್ಟು ದುಂದು ವೆಚ್ಚ ಅದು ಇದು ಅಂತ ನಾನು ಎಲ್ಲೂ ಹೇಳೋದಿಲ್ಲ. ಸೊ ಅಪಾರ್ಟ್ ಫಾರ್ that ಅರ್ಥ ಮಾಡ್ಕೊಳ್ಳಿ ಅಷ್ಟೇ ನಾನು ಕೇಳೋದು. ಫೈನಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಮನೇಲಿ ಎಲ್ಲ ಕೆಲಸ ಆದಮೇಲೆ ತಿಂಡಿ ಏನೂ ಮಾಡಿರಲಿಲ್ಲ, ಸ್ವೀಟ್ ಅಷ್ಟೇ ಮಾಡಿದ್ದಿದ್ದು. ಏನೋ ಹೇಳ್ಕೋಬೇಕು ಅನ್ನಿಸ್ತು. ದಯವಿಟ್ಟು ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ನನ್ನ ಫ್ಯಾಮಿಲಿ ಮೇಲೆ, ನಿಮ್ಮ ಸತೀಶ್ ಅಣ್ಣನ ಮೇಲೆ. ಸೊ ಫೈನಲಿ ಇವಾಗ ಹೊರಟ್ವಿ. ಸತೀಶ್ ಅಣ್ಣನಿಗೆ ಹೇಳಿ ಸ್ವಲ್ಪ ನಗಾಡ್ಕೊಂಡು ಮಾತಾಡೋಕ್ಕೆ, ಬಟ್ ಅವ್ರು ಯಾವಾಗಲೂ ಉರ್ರ ಅಂತಿರ್ತಾರೆ. ನಾನೇನೂ ಕೆಟ್ಟ ಕೆಲಸ ಮಾಡ್ತಾಯಿಲ್ಲ ಅಲ್ವಾ, ಸೊ ಅರ್ಥ ಆಗುತ್ತೆ ಅನ್ಕೋತೀವಿ. ಇಲ್ಲಿಂದ ಸುಧಾಕರ್ ಹೋಟೆಲ್ಗೆ
ಹ್ಞೂ
ಅಮಾವಾಸ್ಯೆ ಅಲ್ವಾ?
ಬಂದ್ವಿ.
ಸರಿ ಸರಿ. ನೋಡಿ ನಮ್ಮ ವಿಕ್ಕಿ ನೋಡಿ ಹೆಂಗೆ ಅಕ್ಕ ನೋಡಿ ಪಾಸ ಮಾಡ್ತಾನೆ.
ಬೇಗ ಬೇಗ ಹಾಕು ವಿಕ್ಕಿ, ಫಿಫ್ಟೀನ್ ಹಾಕು, ಕೌಂಟ್ ಮಾಡಿ. ಎಷ್ಟು ಹೇಳಿ ಅಣ್ಣ?
ಅಕ್ಕ.
ಒಂದು ಐದೈದು ಮೂರ್ಗೆ ಹಾಕಿ ಇಲ್ಲ ಕಟ್ಟಾಯ್ತವೆ.
ಹೌದು.
ಓ ಭಾಳ ಇಕ್ಕಿದ್ಯಾಕೋ?
ತೊಡೆ ಮೇಲೆ ಇಟ್ಕೊಳ್ಳೋ, ಓಪನ್ ಮಾಡು, ಉಂಟು ಚೆಲ್ಬಿಟ್ಟಿರ ಆಮೇಲೆ.
ಸೊ ನಿಮಗೊತ್ತು ನಾನು ಏನು ತೊಗೋತಾ ಇದ್ದೀನಿ ಅಂದರೆ, ಒಂದು ಹದಿನೈದು ಇಪ್ಪತ್ತು ಪಾರ್ಸಲ್ ಪಲಾವ್ ತೊಗೊಂಡೆ ಸುಧಾಕರ್ ಅಣ್ಣಂಗೆ, ದುಡ್ಡು ಕೊಟ್ಟು ತೊಗೊಂಡಿರೋಂಥದ್ದು. ಸೊ ಆಮೇಲೆ ಒಂದು ಐವತ್ತು ಇಪ್ಪತ್ತೈದು ಮೂವತ್ತಷ್ಟು ಬೆಡ್ಶೀಟ್ಗಳನ್ನ ತೊಗೊಂಡು ಸ್ವಲ್ಪ ಜನಕ್ಕೆ ಆಲ್ರೆಡಿ ಕೊಟ್ಟಿದ್ದೆ, ಅದನ್ನೆಲ್ಲ ನಾವು ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ನಾನೇ ಒಬ್ಬಳೇ ಇದ್ದಾಗ ಕೊಟ್ಟಿದ್ದಂಥದ್ದು. ಇನ್ನು ಮಿಕ್ಕಿದ್ದು ಬೆಡ್ ಸ್ಪ್ರೆಡ್, ಬೆಡ್ಶೀಟ್ಸ್, ಯಾಕಂದರೆ ತುಂಬ ಮಳೆ, ತುಂಬ ಚಳಿ, ನಮ್ಮ ಪುಣ್ಯ ಇವತ್ತು ಮಳೆ ಇಲ್ಲ. ಸೊ ನಿಯರ್ ಬೈ ನಮ್ಮ ಕಣ್ಣಿಗೆ ಯಾರು ವಯಸ್ಸಾದವರು, ವೃದ್ಧರು, ಕೈಲಾಗ್ದವರು, ಅಂಗವಿಕಲರು ಯಾರು ಇರ್ತಾರೆ ಅವ್ರಿಗೆ ಕೊಡೋಣ ಅಂತ ಸೊ ಅರಮನೆ ಹತ್ರ ಬಂದ್ವಿ, ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ, ಅಮಾವಾಸ್ಯೆ ಅಲ್ವಾ. ಸೊ ಹಾಗಾಗಿ ಅಲ್ಲಿ ವಯಸ್ಸಾಗಿರೋ ವೃದ್ಧರು ಅಮ್ಮಂದರು ಕೂತಿದ್ರು, ಅವರೇ ನಮ್ಮನ್ನು ಕೇಳಿಲ್ಲ. ಬಟ್ ನಾವು ನಮ್ಮ ಪ್ರೀತಿಗೆ ಏನೋ ಈ ಚಳಿ ಅಲ್ವಾ, ಸೊ ಹಾಗಾಗಿ ಬೆಡ್ಶೀಟ್ ಕೊಡೋದು ಕೊಡ್ತಾ ಕಾಟನ್ ಒಳ್ಳೆ ಬೆಡ್ಶೀಟ್ನೇ ಕೊಡೋಣ ಅಂತ ಹೇಳಿದ್ರು. ಸ್ವಲ್ಪ ಕಾಸ್ಟ್ ದುಡ್ಡಾದರೂ ಜಾಸ್ತಿ ಪರವಾಗಿಲ್ಲ ಅಂತ ಹೇಳಿದ್ರು ಸತೀಶ್ ನನಗೆ. ಸೊ ಆಯಿತು ಅಂತ ಹೇಳಿ ನನ್ನ ಯೂಟ್ಯೂಬ್ ಪೇಮೆಂಟ್ ದುಡ್ಡಿಂದಾನೇ ನಾನು ನಿಮ್ಮೆಲ್ಲರ ಪ್ರೀತಿಯಿಂದಾನೇ ನಾನೇನೋ ಒಂದಷ್ಟು ಸಂಪಾದನೆ ಮಾಡ್ತಾಯಿದ್ದೀನಿ ಅನ್ನೋದ್ರಾದರೆ ಅದನ್ನು ಒಂದಿಷ್ಟು ಒಳ್ಳೆ ಕೆಲಸಕ್ಕೆ ವಿನಿಯೋಗಿಸೋಣ. ಈಗ ಟ್ವೆಂಟಿ ಫೈವ್ ಕೆ ಆಯಿತು, ಸೆಲೆಬ್ರೇಟ್ ಮಾಡಬೇಕು ಅಂದ್ಬಿಟ್ಟು ಧಾಮ್ ಧೂಮ್ ಅಂತ ಪಾರ್ಟಿ ಮಾಡಬೇಕು, ಹೋಟೆಲ್ಗೆ ಹೋಗಬೇಕು ಅನ್ನೋ ಇಂಟೆನ್ಷನ್ ನನಗೆ ಖಂಡಿತವಾಗ್ಲೂ ಇಲ್ಲ. ಸೊ ಏನೋ ಒಂದು ರೀತಿ ಅರ್ಥಪೂರ್ಣವಾಗಿ ಮಾಡೋಣ, ಕೈಲಾಗ್ದವ್ರಿಗೆ ಒಂದಿಷ್ಟು ಸಹಾಯ ಮಾಡೋಣ ಅಂತ ಹೇಳಿ ಅಲ್ಲಿಂದ ಕೊಟ್ಟು ಮಹದೇಶ್ವರ ಟೆಂಪಲ್ಗೆ ಹೋಗೋಣ ಅಮಾವಾಸ್ಯೆ ಅಂತೇಳಿ ಅಲ್ಲಿ ಹೋದ್ವಿ. ಸೊ ತುಂಬಾ ತುಂಬಾ ಕ್ರೌಡ್ ಇತ್ತು. ಸೊ ಕಾರ್ ಪಾರ್ಕ್ ಮಾಡೋಕ್ಕೆ ಪ್ಲೇಸ್ ಸಿಕ್ಕಲಿಲ್ಲ. ಸತೀಶ್ ಒಂದೆರಡು ನಿಮಿಷ ನೋಡಿದ್ರು. ಸೊ ದಯವಿಟ್ಟು ಈಚೆನೇ ಕೈ ಮುಕ್ಕೊಂಡು ಬಾರಮ್ಮ ಮುಂದೆ ಹೋಗೋಣ ಅಂತ ಹೇಳಿದ್ರು. ಯಾಕಂದರೆ ಒಳಗಡೆ ಅಷ್ಟು ರಶ್ ಇತ್ತು ಫ್ರೆಂಡ್ಸ್, ನಿಜಕ್ಕೂ ಅಮಾವಾಸ್ಯೆ. ಸೊ ಹಾಗಾಗಿ ಅಲ್ಲಿಂದ ಬುಗದ್ಕಳ್ಳಿ, ಬನ್ನೂರು ರೋಡಲ್ಲಿರೋಂಥ ಬುಗದ್ಕಳ್ಳಿ ಅಮ್ಮನಿಗೆ ಬಂದ್ವಿ. ಸುಮಾರು ಸಲ ನಾನು ಅಮಾವಾಸ್ಯೆಗೆ ಇಲ್ಲಿ ಬರ್ತಿರ್ತೀನಿ, ನಿಮಗೆ ಗೊತ್ತು. ಯಾಕಂದರೆ ನಮಗೆ ಸ್ವಲ್ಪ ನನಗೂ ಸತೀಶ್ಗೂ ಜನದ್ದು ದೃಷ್ಟಿ ಕಣ್ಣು ತುಂಬ ಇದೆ, ಕೆಟ್ಟ ಜನದ್ದು, ನಿಮ್ಮೆಲ್ರದ್ದು ಅಲ್ಲ. ಯಾಕಂದರೆ ನಮ್ಮ ನಿಯರ್ ಬೈ ನಮ್ಮ ಮನೆ ಅಕ್ಕಪಕ್ಕ ಏನು ನಡೀತಾ ಇದೆ ನಿಮ್ಗೆ ಗೊತ್ತು. ಸೊ ಬಂದು ಪೂಜೆ ಮಾಡಿಸ್ಕೊಂಡು ತಡೆ ಹೊಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತೊಗೊಂಡು ಕಾಯೆಲ್ಲ ಒಡ್ಕೊಂಡು ನಾನೇ ಇದ್ರ ಹತ್ರ ತ್ರಿಶೂಲದ ಹತ್ರ ಎಲ್ಲ ಪೂಜೆ ಮಾಡಿಕೊಂಡೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕರ್ಪೂರ ಗಂಧದ ಕಡ್ಡಿ ಎಲ್ಲ ಬೆಳಗಿ ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ ಅರ್ಚನೆ ಮಾಡಿಸೋಣ ಅಂತ ಹೇಳಿ ಸತೀಶ್ ತುಂಬ ಕಾಲ್ಸ್ ಬರ್ತಾಯಿತ್ತು ಅವರಿಗೆ. ಯಾಕಂದರೆ ಇವಾಗೆಲ್ಲ ಆರ್ಡರ್ಸು ಬುಕ್ಕಿಂಗ್ಸ್ ಎಲ್ಲ ತೊಗೋತಾ ಇದ್ದೀವಿ ಶ್ರಾವಣ ಮಾಸದ್ದು, ಇನ್ನು ಫುಲ್ ಬ್ಯುಸಿ ಆಗಿಬಿಡ್ತಾರೆ ಅವರು. ಮುಂಚೆ ಎಲ್ಲ ಈಗ ನಾ ಕರೆದಿದ್ದ ಕಡೆ ಬರ್ತಿದ್ರು, ಇನ್ಮೇಲೆ ಹಂಗೆಲ್ಲ ಬರಲ್ಲ. ನನಗೆ ಕೆಲಸ ಇದೆ ಕೆಲಸ ಇದೆ ಅಂತ ವರ್ಕ್ ಪ್ರೆಷರ್ಗೆ ಹಂಗೆ ಕೂಗಾಡ್ತಾರೋ ಅಥವಾ ಏನು ಅಂತಲೇ ಗೊತ್ತಾಗಲ್ಲ. ಸೊ ಎನಿವೇಸ್ ದೇವ್ರ ಹತ್ರ ಬಂದಿದ್ದೀವಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲಾದರೂ ಸತೀಶ್ ಒಂಚೂರು ಕೋಪ ಕಮ್ಮಿ ಮಾಡ್ಕೊಳ್ಳಿ. ನಾ ಪ್ರತಿ ಸತಿ ಅದು ಒಂದೇ ಕೇಳೋದು, ಇನ್ನೇನು ನಾನು ಕೇಳೋದಿಲ್ಲ. ಚೆನ್ನಾಗೇ ಇರ್ತಾರೆ, ಸಡನ್ನಾಗಿ ರೈಸ್ ಆಗಿಬಿಡ್ತಾರೆ, ಯಾವ ಟೈಮಲ್ಲಿ ಹೆಂಗಾಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಒಂದು ಬೇಜಾರು ನನಗೆ. ಸೊ ಪೂಜೆ ಎಲ್ಲ ಆಯಿತು, ಅರ್ಚನೆ ಆಯಿತು, ತಡೆ ಎಲ್ಲ ಒಡೆಸ್ಕೊಂಡು ಅಲ್ಲೇ ನಿಜಕ್ಕೂ ಕೂತಿರ್ತಾರೆ. ಒಂದು ಇಬ್ಬರು ಮೂರು ಜನ ಅಮ್ಮಂದರು ಪರಿಚಯ ಆಗಿಬಿಟ್ಟಿದ್ದಾರೆ. ಬಂದಾಗೆಲ್ಲ ಸತೀಶ್ ಅವ್ರಿಗೆ ದುಡ್ಡು ಕೊಡ್ತಿರ್ತಾರೆ. ಅವರು ಇವತ್ತು ಮಿಸ್ಸಿಂಗು, ನನಗೆ ಅದು ಒಂದು ಬೇಜಾರಾಯಿತು. ಅವರು ಸಿಗಬೇಕಾಗಿತ್ತು ಪಾಪ ಅವ್ರಿಗೆ. ಅವರಿಗೆ ನಾನು ಕೊಡೋ ನನ್ನ ಋಣ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಪ್ರತಿ ಸಲ ಅಮಾವಾಸ್ಯೆ ಹುಣ್ಣಿಮೆಗೆ ಈ ಟೆಂಪಲ್ಗೆ ಬಂದಾಗ ಎಮ್ ಆರ್ ಇರ್ತಿದ್ರು ಇಬ್ಬರು ಮೂರು ಜನ, ಅವ್ರಿಗೆ ಇವತ್ತೇ ಇಲ್ವಲ್ಲ ಅಂತ ಒಂದು ಅಳು ಮನ್ಸಾಯ್ತು ನನಗೆ. ಸೊ ಇರೋಷ್ಟು ಜನಕ್ಕೆ ಕೊಟ್ಟು ಬಾ ಅಂತಂದರು ಸತೀಶು. ಸೊ ಇದನ್ನೆಲ್ಲ ತೋರಿಸ್ಕೋಬೇಕಾ, ಇದನ್ನೆಲ್ಲ ವೀಡಿಯೋ ಮಾಡಬೇಕಂದ್ರೆ ಹೌದು, ಖಂಡಿತವಾಗ್ಲೂ ಮಾಡಬೇಕು. ನೀವು ನನ್ನ ಒಂದು ಫೇಸ್ ಮಾತ್ರ ನೋಡಿದ್ದೀರಾ, ಇದು ನನ್ನ ರಿಯಲ್ ಫೇಸ್. ನನ್ನ ನಾನು ತಿಂತೀನೋ ಬಿಡ್ತೀನೋ ಫ್ರೆಂಡ್ಸ್, ನನ್ನ ಜೊತೆ ಇರೋರು, ನನ್ನ ಫ್ಯಾಮಿಲಿ ಅಥವಾ ನನ್ನ ನನ್ನ ಕೆಲಸದ ಹುಡುಗರು, ಫ್ರೆಂಡ್ಸ್ ಅವ್ರು ಯೂಸ್ ಮಾಡಿರೋ ಟಾಯ್ಲೆಟ್ ನಾನು ತೊಳಿತೀನಿ. ಅದನ್ನೆಲ್ಲ ಹೇಳ್ಕೊಳ್ಳೋ ಅಧಿಕ ಪ್ರಸಂಗಿ ಅಂತ ಅನ್ಕೋಬೋದು ನೀವು, ಬಟ್ ನನಗೆ ಹಾಗೇನೆ ಅವರೆಲ್ಲ ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ನನ್ನ ಅಕ್ಕಪಕ್ಕ ಇರೋರು, ನನ್ನ ಸುತ್ತಮುತ್ತ ಇರೋರು ನನ್ನ ವೆಲ್ ವಿಷರ್ಸೇ ಆಗಬೇಕು ಅಂತಲ್ಲ, ನನಗೆ ಪ್ರೀತಿ ಕೊಡೋರು ಪ್ರತಿಯೊಂದು. ನೀವು ಅಷ್ಟೇ, ನಾನು ಪ್ರತಿ ಸತ ಹೇಳ್ತಾ ಇರ್ತೀನಿ, ನಿಮಗೂ ಒಳ್ಳೇದು ಮಾಡಲಿ ಆ ತಾಯಿ ಚಾಮುಂಡೇಶ್ವರಿ, ಆ ದೇವರು ನಿಮ್ಮನ್ನೆಲ್ಲ ಕಾಪಾಡಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡೆ ಅಂತ. ಬಾಟಮ್ ಆಫ್ my heart ನಾನು ಹಾಗೆ ಕೇಳ್ಕೊಂಡಿರ್ತೀನಿ. ಇದುವರೆಗೂ ನಾನು ನನಗೆ ಅಂತ ನಾನು ಏನೂ ಕೇಳ್ಕೊಂಡಿಲ್ಲ. ನಾನು ಪೂಜೆ ಮಾಡೋ ಭಗವಂತನ ಆಣೆ, ನಾನು ಆಣೆ ಪ್ರಮಾಣ ಮಾಡಿ ನಿಮಗೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಏನು ಗೊತ್ತಾ, ಯೂಟ್ಯೂಬರ್ಗಳು ಹಿಂಗೇನೋ ಆಲ್ ಆಫ್ ಅ ಸಡನ್ ಮಾತಾಡ್ತಾ ಇರುವಾಗ ಮಾತಾಡೋ ಜೋಶಲ್ಲಿ ಒಂದು ಲೈನ್ ಏನೋ ಒಂದು ಹೇಳ್ತೀವಿ ಅಥವಾ ಒಂದೇನೋ ಒಂದು ಆ್ಯಡ್ ಆನ್ ಮಾಡ್ಕೊಂಬಿಡ್ತೀವಿ. ಅದು ನಾವೇನು ಮಾತಾಡಿರ್ತೀವಿ ಅಂತ ನಾವು ರಿವೈಂಡ್ ಮಾಡ್ಕೊಂಡು ಕೂತ್ಕೊಂಡು ನೋಡ್ಕೊಳಕ್ಕಾಗಲ್ಲ. ಅದು ಹಂಗೆ ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ, ಅದರಲ್ಲೇನಾದರೂ ತಪ್ಪಿದ್ದಾಗ ಅದನ್ನು ಹೇಳೋ ರೀತಿ ಇದೆ ಫ್ರೆಂಡ್ಸ್. ಅಕ್ಕ ಅಂತೀರಾ, ಅದನ್ನು ಕನ್ವೆ ಮಾಡೋ ರೀತಿ, ಅಕ್ಕ ನೀವು ಹಿಂಗೆ ಹೇಳಬೇಕಿತ್ತು, ಈ ರೀತಿ ಹೇಳಿದ್ದೀರಾ, ಅಥವಾ ಇಷ್ಟು ಅಮೌಂಟ್ ಹೇಳಬೇಕಿತ್ತು, ಇಷ್ಟು ಅಮೌಂಟ್ ಹೇಳಿದ್ದೀರಾ ಅಂತ ಹೇಳಿದಾಗ ಅದು ನನಗೆ ರಿಯಲೈಸ್ ಆದಾಗ ಎಷ್ಟೋ ಜನಕ್ಕೆ ನಾನು ಸಾರಿ ಕೇಳಿರೋದು ಉಂಟು. ಓ ಕನ್ಫ್ಯೂಸ್ ಆಯಿತು, ಮಾತಾಡೋ ಬರ್ದಲ್ಲಿ ಹೇಳಿದ್ದೀನಿ ಅಂತ. ಈ ರೀತಿ ನನಗೆ ಗೊತ್ತಿಲ್ಲದೆ ಆಗಿರೋ ತಪ್ಪು ತಪ್ಪೇನಾದರೂ ಇದ್ದರೆ ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಳ್ಳಿ, ಕ್ಷಮಿಸಿ ಆಯಿತಾ. ಯಾರೂ ಬೇಕು ಬೇಕು ಅಂತ ತಪ್ಪು ಮಾಡಲ್ಲ ಅಲ್ವಾ? ತಪ್ಪು ಮಾಡದೋರು ಯಾರವ್ರೇ, ತಪ್ಪೇ ಮಾಡದೋರು ಎಲ್ಲವ್ರೇ. ಅಪ್ಪಿ ತಪ್ಪಿ ತಪ್ಪಾಗೋದ್ರೆ, ಅಪ್ಪಿ ತಪ್ಪಿ ತಪ್ಪಾಗೋದ್ರೆ ದಯವಿಟ್ಟು ನಿಮ್ಮ ಅಕ್ಕ ಅಂತ ಕ್ಷಮಿಸಿ. ನಾನು ಅಷ್ಟೇ ಕೇಳ್ಕೊಳ್ಳೋದು. ಸೊ ನನ್ನ ಈ ಅರ್ಥಪೂರ್ಣ ಸೆಲೆಬ್ರೇಷನ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ? ದಯವಿಟ್ಟು ನೀವು ಕಮೆಂಟಲ್ಲಿ ನಂಗೆ ಹೇಳಲೇಬೇಕು, ಅಥವಾ ಇನ್ನೂ ಏನಾದರೂ ಮಾಡ್ಕೋಬೇಕಾದಾಯ್ತಾ, ಆ್ಯಡ್ ಆನ್ ಮಾಡ್ಕೋಬೇಕಿತ್ತಾ ಹೇಳಿ
ಹೇಳಿದ್ರಿ
ಎಂಟು ಗಂಟೆಗೆ ಬನ್ನಿ.
ತಿಳಿಸಿ.
ನಾವು ಪೂಜಾ ಪುಸ್ತಕ ಎಲ್ಲ ಮಾಡಿಬಿಟ್ಟು
ಹನ್ನೊಂದುವರೆ ಈಗ ಟೈಮು. ಎಂಟು ಗಂಟೆಗೂ ಹನ್ನೊಂದುವರೆಗೂ ಟೈಮಿಂಗ್ಸ್ ಗೊತ್ತಾಗಲ್ವೇನ್ರಿ?
ಯಾಕೆ ಸ್ವಲ್ಪ ಆಯಾಸ ಆಗ್ಬಿಟ್ಟು ಯೋಚನೆ ಬಂದ್ಬಿಟ್ಟು.
ಎಂತ ಯೋಚನೆ ನಿಮ್ಗೆ? ಎಂತ ಯೋಚನೆ ರೀ?
ಏ, ದುಡ್ಡಿಲ್ಲದೆ ಯೋಚನೆ ಅಷ್ಟೇ.
ಎಷ್ಟು
ದುಡ್ಡು ಒಂದೇ ಕೊರತೆ, ಇನ್ನೇನಿಲ್ಲ ಮೇಡಮ್, ಎಲ್ಲ ಕರೆಕ್ಟ್ ಆಗದ.
ಕೊಡ್ತಾನ್ ಬಿಡ್ರಿ ಭಗವಂತ.
ಇದು ಒಂದೇ ಒಂದು
ಎಷ್ಟು ಹೊಡ್ಸ್ಕೊಂಡ್ರಿ ಕಾಯಿ?
ಎರಡು ತಲಗ ಕಾಲ್ಗೊಂದು
ಎಲ್ ಹೊಡ್ಸ್ಕೊಂಡ್ರಿ? ತಲ್ಗೊಂದು ಕಾಲ್ಗೊಂದ? ಇನ್ನು ಗಟ್ಮುಟ್ಟಾಗಿ ಬಂದಿದ್ದೀರಿ ಮತ್ತೆ.
ಏ, ಸ್ವಲ್ಪ ಸುಮಾರಾಗಿ ಒಂದು ಚೀಲ ಸುತ್ತಕ ಹೊಡೆದಿರೋದು.
ಹೌದಾ? ಕಾಯಿನಾ? ಏನ್ರಿ ಈ ಥರ ಅಪ್ಪಾಜಿ? ಪಪ್ಪಾಜಿ ನಾನೊಂದು ಐದು ಚಚ್ಚಿದೀನಿ.
ನೀವು ನೀವೆಷ್ಟು ಹೊಡೆದ್ರಿ? ಹ್ಞೂ
ಬುಂಡೆ, ಮೂಗು, ತುಟಿ, ಕೈ, ಕಾಲು ಎಲ್ಲೆಲ್ಲಿ ಸಿಕ್ಕತ್ತೆ ಅಲ್ಲೆಲ್ಲಿ ಚಚ್ಚಾಕಿದೀನಿ.
ಹ್ಞೂ ಓ ಸರಿ,
ಹೆಂಗೆ ನಾವು ಎಲ್ಲ ಮುಗ್ದೋದ್ಮೇಲೆ ಬಂದು ಕೋಟೆ ಬಾಗ್ಲು ಹಾಕಿದ್ರಂತೆ ಹಂಗೆ.
ಹಂಗೆ ಬಂದ್ವಿ ಅಂತ ಅಲ್ಲಿ ಬ ಬಂದು ಅಲ್ಲಿ ಎಲ್ಲಿ ಎಲಿಮಿಟ್ ಮಾಡ್ತಾ ಬಿಟ್ಟಲ್ಲ ಅಂದ್ಬಿಟ್ಟು ಆಗ ಯಾವುದೋ ಕಳ ಕಳ್ಳಪುರ ಅಂಗಡಿ ನೋಡ್ಕೊಂಡು ತಡ ಬಂದು ಓಡೋಗಿದ್ದೆ ಆಗ.
ಹ್ಮ್ ಹ್ಮ್
ಅಲ್ಲೇ ನಿಮ್ಮ ಈ ಕಳ್ಳಪುರಿ ತಗೊಂಡ್ರಿ, ದುಡ್ಡು ಕೊಟ್ರಿ, ಅಂಬಡ್ಬಿಟ್ಟು ಕಡ್ದೋಗಿರ ಎತ್ ಮಡಗಿನಿ ಅಂತಂದ.
ಕಡಲೆಪುರಿಯಲ್ಲಿ ಮತ್ತೆ
ಅಯ್ಯ ಅಲ್ಲಿ ಅಲ್ಲಿ ಕಳಪುರ ನಿನ್ನೆ ಎಣ್ಣೆ ತಕೊಂಬರೋ.
ಮಧ್ಯಾಹ್ನ ಹತ್ತತ್ರ ಲೆವೆನ್ ತರ್ಟಿ ಟ್ವೆಲ್ ಆಯಿತು. ನಾವೇನೂ ತಿಂಡಿ ತಿಂದಿರಲಿಲ್ಲ. ಆನ್ the way ನಮಗೆ ಗುರುಮಲ್ಲಪ್ಪ ಅವ್ರು ಕೂಡ ಹ್ಯಾಡ್ ಆನ್ ಆದರು, ಸಿಕ್ಕಿದ್ರು. ಇಲ್ಲೇ ನಿಯರ್ ಬೈ ಸತೀಶ್ ವರ್ಕ್ ಮಾಡ್ತಾ ಇದ್ದಂಥ ಆರ್ ಎನ್ ಎಮ್ ಎಂಟರ್ಪ್ರೈಸಸ್ ಪಕ್ಕಾನೇ ಬ್ರಾಹ್ಮಿಣಿ ಕೆಫೆ ಅಂತ ಇದೆ. ಅವ್ರ ಜಮಾನದ ಹೋಟ್ಲು, ಸತೀಶ್ ಫೇವ್ರೇಟ್ ಹೋಟೆಲ್ ಇದಂತೆ. ಅಲ್ಲಿಗೆ ನನ್ನನ್ನು ಟೇಸ್ಟ್ ಮಾಡ್ಸೋಕ್ಕೆ ಅಂತ ಕರ್ಕೊಂಬಂದರು. ತುಪ್ಪದ ಕೇಸರಿ ಬಾತ್, ಬಿಸಿಬೇಳೆ ಬಾತ್, ನಾನು ಎರಡು ಇಡ್ಲಿ ವಡೆ ತೊಗೊಂಡೆ ಡಿಪ್ಪಿಂಗು. ಸೊ ಎರಡು ಇಡ್ಲಿ ಸಾಕಾ, ಏನಾದ್ರು ತಿನ್ನು ಅಂದರು. ಆಫ್ ರೈಸ್ ಬಾತ್ ತಕ್ಕೊಡಿ ಸಾಕು ಅಂದೆ. ಬಟ್ ಒಂದು ತಗೋ ಅಂತಂದರು. ಅವರು ಖಾರ ಪೊಂಗಲ್ ಹುಳಿಗೊಜ್ಜು ತೊಗೊಂಡ್ರು. ಯಾಕಂದರೆ ತುಂಬ ಹಸ್ದು ಬಿಟ್ಟಿತ್ತು ಹೊಟ್ಟೆ. ತುಂಬ ಹಶ್ವಾದಾಗ ಏನೂ ಸೇರಲ್ಲ. ಸ್ಟ್ರಾಂಗ್ ಕಾಫಿ ಬೇಕು ಅಂತ ಅಂದೆ. ಬೆಳಗ್ಗೆಯಿಂದ ನಾನು ಏನೂ ತಿಂದಿರಲಿಲ್ಲ, ಅಂದರೆ ಕಾಫಿನೂ ಕುಡ್ದಿರಲಿಲ್ಲ, ನೀರು ಕುಡ್ದಿರಲಿಲ್ಲ. ತುಂಬ ಸುಸ್ತಾಗ್ತಾಯಿತ್ತು, ಥರ್ಸ್ಟಿ ಥರ್ಸ್ಟಿ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ತಿನ್ಕೊಂಡು ಕುಡ್ಕೊಂಡು ಮನೆ ಕಡೆ ಹೊರಟ್ವಿ.
ಒಂದು ದಾರ ಉಪ್ಪು.
ರಿವ್ಯೂ ನೋಡಿ ಕರ್ಕೊಂಡೋಗಿರೋದ ಈಗ ಅಲ್ಲಿಗೆ ಹೋಟ್ಲಿಗೆ.
ಹ್ಞೂ, ಹಳ್ಳಿ ಹೋಟ್ಲು.
ಪೊಂಗಲ್ ಪರವಾಗಿಲ್ಲ, ಸುಮಾರಾಗಿತ್ತು.
ಹ್ಮ್ ಖಾರ ಬಾತು
ಖಾರ ಬಾತ್ ಚೆನ್ನಾಗಿತ್ತು.
ಖಾರ ಹ್ಞೂ,
ಚೆನ್ನಾಯ್ತು. ಇದು ಬಿಸಿಬೇಳೆ ಬಾತು
ನಾ ತಿನ್ಲಿವಲ್ಲ ಅಪ್ಪ, ಹೆಂಗಿತ್ರಿ?
ಚೆನ್ನಾಯ್ತೇನೋ ಬಿಸಿಬೇಳೆ ಬಾತು?
ಸುಮಾರಾಗಿತ್ತು ಸರ್.
ಸೌಂಡ್ ಕಮ್ಮಿ ಕೊಡಿ ಅದು ಎಫ್ ಎಮ್ದು. ಇಡ್ಲಿ ಸಾಂಬಾರು ಒಂದ್ ಸ್ವಲ್ಪ ಹುಳಿ ಹುಳಿ ಹೊಡಿತೈತೆ.
ಇಡ್ಲಿ ಸಾಂಬಾರು ಹುಳಿ.
ನಾವೇ ರಿವ್ಯೂ ಕೊಡ್ತಾ ಇದೀವಿ ಬ್ರಾಹ್ಮಣಿ ಕೆಫೆದು. ಎಲ್ಲಿ ನೋಡಿದ್ದೀರಿ ವಿಡಿಯೋದು? ಫೇಸ್ಬುಕ್?
ಎಲ್ಲಾದ್ರೂ ಬರ್ತವೆ.
ಇನ್ಸ್ಟಾಗ್ರಾಮ್. ಫೇಸ್ಬುಕ್ ಅಲ್ಲಿ ನೋಡ್ಬಿಟ್ಟು ಕರ್ಕೊಂಡು ಹೋಗಿರೋದು ಆ ಹೋಟೆಲ್ಗೆ.
ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್
ಇನ್ಸ್ಟಾಗ್ರಾಮ್ ಅಲ್ಲ? ಒಪ್ಪೋ, ನಾನೇ ಒಂದ್ ದಿವ್ಸಕ್ಕೂ ನೋಡಿಲ್ಲ. ನೋಡಿ ಅಪ್ಪಾಜಿ, ಅವತ್ತ ಹಳ್ಳಿ ಹಟ್ಟಿಗೂ ಹಂಗೆ.
ಹ್ಞೂ, ಹಾಂ, ಹುಡಿಕೊಂಡು ಹೊಟ್ಟೋಗಾರಲ್ಲ ಇಡ್ಲಿ ತಟ್ಟೆ ಇಡ್ಲಿ.
ಆ ಹಳ್ಳಿ ಹಟ್ಟಿಗೆ ಕರ್ಕೊಂಡೋಗಿ ಹುಡ್ಕೊಂಡು ಹುಡ್ಕೊಂಡು ಚಿಬ್ಲಿ ಇಡ್ಲಿ
ಚಿಪ್ಲಿ ಚಿಪ್ ಚಿಪ್ಲಿ ಇಡ್ಲಿ ಬಂತ
ಎಲ್ಲೆಲ್ಲ ಏನೇನೈತೆ ತಿಂದು ಟೇಸ್ಟ್ ನೋಡ್ಬೇಕು ನೋಡಪ್ಪ. ನಾವು ಭಟ್ರು ಅಂದಮೇಲೆ ಎಲ್ಲ ಥರದ ಫುಡ್ಡು ತಿಂದು ನೋಡ್ಬೇಕು.
ಹಾಂ, ಹೌದು ಹೌದು.
ಚೆನ್ನಾಗಿತ್ತು ಅಲ್ಲಿದು ಹಳ್ಳಿ
ಹ್ಞೂ,
ಕೆಳಗಡೆ ಹೋಟ್ಲಿಂದ ಹಿಡ್ದು ಸ್ಟಾರ್ ಹೋಟ್ಲು ಗಂಟೆ ತಿಂದು ನೋಡ್ಬೇಕು ಎಲ್ಲ ಥರನೂ.
ಹಟ್ಟಿದು.
ಹೌದು.
ನೆನೆ ಅಲ್ಲಿ ರವೆ ಇಡ್ಲಿ, ತುಪ್ಪದ ಇಡ್ಲಿ ತಗೊಂಡಿದ್ದೆ, ಚೆನ್ನಾಗಿತ್ತು ಇಲ್ಲಿ ಹೊಸ ಹೋಟ್ಲು.
ಇಲ್ಲ ಹೋಗಿದ್ರೆ ಅಲ್ಲಿ ಹರಿಗಿರಿ
ಹಾಂ, ನೆನೆ ಸಂಜೆ ಬರ್ಬೇಕಾರ ಐಗಿಸಿ ಐಗಿರಿ.
ಯಾವಾಗ ಐಗಿರಿಲ್ಲ, ನಾನು ಒಂದಿನ ಗೋಲ್ಡನ್ ದೋಸೆ ಕೇಳಿದ್ರೆ ಕೊಡಿಸ್ಲಿಲ್ಲ ನೀವೆಲ್ಲ
ಐಗಿರಿ.
ಮಾಮೂಲಿ
ತಿಂದು.
ಏ, ಅಲ್ಲಿ ಮಾಮೂಲಿ ದೋಸೆ
ಒಂದು ಸಿಂಗಲ್ ರವೆ ಇಡ್ಲಿ ಗುರುಮಪ್ಪ, ತುಪ್ಪ ಹಾಕಿ ರವೆ ಇಡ್ಲಿ ಐವತ್ತು ರೂಪಾಯಿ.
ಚೆನ್ನಾಗಿತ್ತಾ? ಐವತ್ತು ರೂಪಾಯಿ.
ಚೆನ್ನಾಗಿ ಚೆನ್ನಾಗಿತ್ತು.
ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಟೇಸ್ಟ್ ಇಂಪಾರ್ಟೆಂಟ್.
ಟೇಸ್ಟ್ ಉಂಟು.
ತುಪ್ಪದ ಏನು ತುಪ್ಪ ಹಾಕೊಡ್ತಾನೆ ಮೇಲೆ ಇಡ್ಲಿ ಮೇಲೆ ಅಷ್ಟೇ.
ಇಡ್ಲಿ ಮೇಲೆ ರವೆ ಇಡ್ಲಿಗ
ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗ ಒಂದು ಕಾಲು. ಪಟಪಟ ಅಂತ ಡ್ರೆಸ್ ಚೇಂಜ್ ಮಾಡಿ, ಸ್ಯಾರಿ ಚೇಂಜ್ ಮಾಡಿ, ಒಂದು ಗೌನ್ ಹಾಕ್ಕೊಂಡು ಮತ್ತೆ ಹರಿಬರೀಲಿ ಬಟ್ಟೆ ಎಲ್ಲ ಎತ್ತಬಿಟ್ಟು ಒಳಗಡೆ ಹಾಕ್ಬಿಟ್ಟು ಓಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂದರೆ, ಸುಮಾರು ದಿನದಿಂದ ಎರಡು ತಿಂಗಳಿಂದ ಮೂವಿ ಕರ್ಕೊಂಡೋಗಿ ಕಲ್ಕಿ ಮೂವಿಗೆ ಅಂತ ರಿಕ್ವೆಸ್ಟ್ ಮಾಡ್ತಾಯಿದ್ದೆ, ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಫೈನಲಿ ಇವತ್ತು ಡೇ ಲಭಿಸಿದೆ ಕಲ್ಕಿ ಮೂವಿಗೆ. ಇವಾಗ ಮೂವಿ ನೋಡೋವ ಅಂತ D R C habitat mall ಹೆಬ್ಬಾಳ್ಗೆ ಬಂದ್ವಿ. ಸೊ ನಿಜಕ್ಕೂ ನಾನು ನೋಡಿರಲಿಲ್ಲ ಈ ಮೂವಿ.
ಬಿಡ್ತಾರೆ. ಮಂತ್ರ ಮನಿಕೊಬಿಟ್ರೆ ನಿದ್ದೆ ಸಾಕಷ್ಟು ಬರ್ತದೆ ಗುರುಮಲಪ್ಪನವರೇ ಅಂತಾರೆ.
ಸುಮಾರು ಜನ ನನ್ನ ಫ್ರೆಂಡ್ಸ್ ಸ್ಟೇಟಸ್ಗೆಲ್ಲ ಹಾಕ್ಕೊಂಡಿದ್ರು ಮೂವಿ.
ಯಾವ್ದ್ರಿ ಇದು? ಸಂತೆಪೇಟೆನ ಬಂಡಿಪಾಳ್ಯನ?
ಇದು ಸಂತೆಪೇಟೆ, ಇದು ಬಡ್ಡಿ ಪಳ್ಳಿ ಇದು.
ಏನಕ್ಕಾರು ಸಿಟಿಗೆ ಅಂತ ಬಂದಾಗ ದಿನಸಿ ತೆಗಿಲೇಬೇಕು.
ಏನಾರು ತಗೊಂಡ ಸಾಮಾನು ಸಾಮಾನು ತೆಗಿಬೇಕು.
ಆ
ಏನಾರು ಒಂದು ತಕೊಂಡು ತಗೊಳ್ಳೇಬೇಕು ಅವರು ಎಣ್ಣೆ ತಿಂಗಳಿಂದ ಇವೆಲ್ಲ ಬಿಸ್ನೆಸ್ ತಾನೆ.
ಕಣ್ಣು ಚುಚ್ಚುತ್ತೈತ್ ನನ್ಗೆ ಯಾಕೋ. ಏನ್ ತರಕ್ ಹೋದ್ರು?
ಏನೋ ಕರೆಯಕ್ಕೆ ಹೋಗಾರ.
ಮಲ್ಕೊಂಡ್ರ ಅವಳು?
ಹೊರಿಕ ಮನ್ಗಳ.
ಕಾಲ್ ನೋಡಿ ಸರಿಗ್ ಇಟ್ಕೊಳೆ ಕಾಲು.
ಹ್ಞೂ.
ಸೊ ಯಾರು ಈ ಮೂವಿ ನೋಡಿದ್ದೀರಾ? ಯಾರಾದರೂ ನೋಡಿದರೆ ಸೇ ಎಸ್ ಅಂತ ನನಗೆ, ಅಂದರೆ ಮೀನ್ಸ್ ಮೂವಿ ನೋಡಿದ್ದೀವಿ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮಾತ್ರ ಫಸ್ಟ್ ಟೈಮ್ ನೋಡ್ತಾ ಇರೋದು, ನಂಗೆ ಇಷ್ಟ ಆಯಿತು. ಅಮಿತಾಬ್ ಬಚ್ಚನ್ ಸರ್ ಆ್ಯಕ್ಟಿಂಗ್ ಅಂತೂ ಸಖತ್ತಾಗಿದೆ. ಮಕ್ಳಿಗೆ ಅರ್ಥ ಆಗಲಿ ಅಂತ ನಾವು ಕನ್ನಡ ವರ್ಷನ್ಗೆ ಹೋಗಿದ್ವಿ. ಕನ್ನಡ ಟ್ರಾನ್ಸ್ಲೇಟ್ ಮಾಡಿಬಿಟ್ಟಿದಾರಲ್ವ, ಅದಕ್ಕೆ ಹೋಗಿದ್ವಿ. ಯಾಕಂದರೆ ಅವ್ರಿಗೆ ಮಕ್ಳಿಗೆ ತೆಲುಗು ತಮಿಳೆಲ್ಲ ಸ್ವಲ್ಪ ಅರ್ಥ ಆಗೋದಿಲ್ಲ, ನಮಗೆ ಸರಿಗೆ ಅರ್ಥ ಆಗೋದಿಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ.
ಅಲ್ಲ ರೀ, ನಮಗ್ ತಿಂಡಿ ಕೊಡಿಸ್ಬಿಟ್ಟು ಎಲ್ಲಿ ಬಿಟ್ಟೋದ್ರಿ?
ಎಲ್ಲಿ ಬಿಟ್ಟೋದ್ರು?
ಈಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ರು? ನಾನು ನಡ್ಕೊಂಡು ನಮ್ಮನ್ನ ಯಾವ ರೋಡ್ ಇದು?
ಕಾರೇ ಕಾರಿರೋ ಜಾಗ ಕರ್ಕೊಂಡು ಹೋಗ್ತಾನೆ. ಇದು ಹಳೆ ಸಂತೆಪೇಟೆ ರೋಡು ಅಂತ.
ಈಗ ಹೋಟ್ಲಿಗೆ ನಾವು ತಿಂಡಿ ಕೊಡಿಸ್ಬಿಟ್ಟು ತಿಂತಾ ಇರಿ ಅಂದ್ಬಿಟ್ಟು ಬಿಟ್ಬಿಟ್ಟು ಎಸ್ಕೇಪು ಪಾರ್ಟಿ.
ಸುಮಾರು ಒಂದು ಅರವತ್ತೆಂಬತ್ತು ವರ್ಷ ಇದು ಸಂತೆಪೇಟೆ.
ಬೇರೆ ಯಾರಲ್ಲ, ನಮ್ಮ ಹಸ್ಬೆಂಡು. ಯಾವ ರೋಡು ಇದು? ಎಲ್ಲಿಗೆ ಬಂದಿದ್ದೀವಿ ಎಂಥದ್ದು ಗೊತ್ತಿಲ್ಲ. ನಡ್ಕೊಂಡು ಅಪ್ಪಾಜಿ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ರೋಡಲ್ಲಿ ನಡ್ಸ್ಕೊಂಡು ಪಾದಯಾತ್ರೆ.
ಸಾಮಾನೆಲ್ಲ ಕಟ್ಟಿಡೋಕ್ಕೆ ಲೀಸ್ಟ್ ಕೊಟ್ಬಿಟ್ಟು ನಮ್ಮನ್ನು ಮತ್ತೆ ಹೋಟೆಲಿಗೆ ಕರ್ಕೊಂಬಂದರು.
ನಾವು ಇವಾಗ ಪಾದಯಾತ್ರೆ ಮಾಡ್ತಾ ಇದೀವಿ ಮೈಸೂರಿನಲ್ಲಿ. ಹ್ಮ್ ಅಪ್ಪಾಜಿ ಬನ್ನಿ ಬೇಗ.
ಯಾಕಂದರೆ ಅವ್ರಿಗೆ ತುಂಬ ಹೊಟ್ಟೆ ಹಸಿತಾಯ್ತಂತ. ಐದು ಗಂಟೆ ಆಗಿತ್ತು, ತಿಂದಾಗ ಹನ್ನೆರಡು ಗಂಟೆ.
ಬರೀ ಐನೂರು ಐನೂರು ರೂಪಾಯಿ ಕೊಟ್ಟು ಗ್ಯಾಸ್ ಸಿಲಿಂಡರ್ ಕಡಿಮೆ ಮಾಡಿದ್ರೆ ಮಾಡ್ಕೊಂಬಂದಾಗಿತ್ತು.
ಹಾ, ಸಿಲಿಂಡರ್ ತಗೊಡ್ಲಿ ಬಿಡಿ, ಅದ್ರ ಬದಲು ಒಂದೊಂದು ತಿಂಗಳಿಗೆ
ಏ ಇಲ್ಲ, ಮುಖ್ಯಮಂತ್ರಿ ಪತ್ರ ಬರೀ ತಡಿ.
ತಿಂಗ್ಳಿಗೆ ಒಂದು ಸಿಲಿಂಡರ್ ತಗೊಂಡಿದ್ರೆ ಆಗೋದು ಆ ದುಡ್ಡಿಗೆ.
ನೋ, ಹೌದು, ಬರೀ ಐದು ರೂಪಾಯಿ ಸಾಕು ಸಾವಿರ್ಗ. ಯಾವಳ ಬಚ್ಚ ಮುದುಕಿ ಅಂತ, ಅಯ್ಯೋ ನನ್ಗೆ ಎರಡು ಸಾವಿರ ರೂಪಾಯಿ ಹಾಕಿದ ಮೇಲೆ ಸ್ವಲ್ಪ ಎಲ್ಲ ಅನುಕೂಲ ಆಯಿತು. ಇಸ್ಕೂಲ್ಗ ಮಕ್ಕಳಿಗೆ ಪುಸ್ತಕ ತೆಗೆದು ಕೊಟ್ಟು, ಬಲಪ ತೆಗೆದು ಕೊಟ್ಟು, ಪೆನ್ ತೆಗೆದು ಕೊಟ್ಟು, ಎತ್ತೆ ತೆಗೆದು ತೆಗೆದು ಕೊಟ್ಟು ಅಂತಂತಾಳೆ. ಹಾಂ, ಈ ಮಕ್ಕಳು ಮಂಗಳಾರತಿ ಅಂತ ಹೋಗೋದಿಲ್ಲ. ಹಾಂ, ಕೊಡಬಾರ್ದಾಯ್ತು, ಸರಿ ಇಲ್ಲ ಮಾಡೋದು. ಆಸೆ ತೋರಿಸಿ ಮೋಸ ಮಾಡ್ಬಿಟ್ಟೆ. ದುಡ್ಡು ಎಲ್ಲ ಗಲಾಟೆ ಆಗ್ತದಲ್ಲ ಒಂದು.
ನೋಡಿ ಅಲ್ಲಿ ತುಪ್ಪ ಹೋಯ್ತಾಗ ಮಾಡಪ್ಪ ನಂದಿನಿ, ನೋಡ್ರಿ ಅಲ್ಲಿ ಬಾಟ್ಲು ಅಲ್ಲಿ ಸ್ಕ್ರೀನಲ್ಲಿ
ಹಾಂ, ಹೋಲಿ ಬಿಡು, ಹೋಲಿ ಬಿಡು.
ಅಲ್ಲಿಂದ ಆನ್ The way ಮನೆಗೆ ಬರುವಾಗ ಲವ್ ಕೇಕ್ಸಲ್ಲಿ ಒಂದು ಸಿಂಪಲ್ಲಾಗಿ ಪುಟ್ಟದು ಒಂದು ಹಾಫ್ ಕೆ ಜಿಯಷ್ಟು ಕೇಕ್ ಕೂಡ ಮಕ್ಕಳು ಹಠ ಮಾಡಿ ಅವ್ರ ಪಪ್ಪನ ಹತ್ರ ತೆಗೆಸ್ಕೊಂಬರ್ತಾಯಿದ್ದಾರೆ.
ಎಂತ ಒಂದು.
ಯಾಕಂದರೆ ಪಪ್ಪ ಯೂಟ್ಯೂಬಲ್ಲಿ ಟ್ವೆಂಟಿ ಫೈವ್ ಕೆ ಆಗಿದೆ, ಮಮ್ಮಿದು ಇನ್ಸ್ಟಾದಲ್ಲಿ ಫಿಫ್ಟಿ ಕೆ ಆಗಿದೆ. ಒಂದು ಪುಟ್ಟ ಕೇಕ್ ತಗೊಡು ಪಪ್ಪ, ಒಂದು ಪುಟ್ಟದಾಗಿ ಕಟ್ ಮಾಡ್ಸೋಣ, ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಅವ್ರ ಪಪ್ಪನ ಕೈಲಿ ತೆಗೆಸ್ಕೊಂಬಂದರು. ಸೊ ನಾನು ಒಂದು ಸ್ವಲ್ಪ ದಿಲ್ ಪಸಂದ್ ಗಾಂಧಿಗೆ ಕೊಟ್ಟರು, ನನಗೂ ತೆಕ್ಕೊಟ್ರು.
ಹನಿ ಕೇಕಾ? ಹನಿ ಕೇಕ್, ಹನಿ ಕೇಕ್ ಪೈನಾಪಲ್ದಾ?
ಪೈನಾಪಲ್ ಬನ್ನಿ.
ಅವರಿಗೆ ದಿಲ್ ಪಸಂದ್ ಅಂತೆ ಕೊಡು.
ಹಾಂ, ಕೊಟ್ಟಣ. ಒಂದು ಒಂದು ಎರಡು ಮೂರು ತಗೊಂಡು ತಕೊಂಡ ಸಾಕು.
ಹ್ಮ್
ಏ ತಕೊಂಡ್ ನಿನಗೆ.
ಎಷ್ಟು ದಿನ ಆಗಿತ್ತು ತಿಂದು. ವಾವ್, ಕೊಡಲ್ಲ.
ಸಾಕು, thank you.
ಇದೇ ಕುಕ್ಕರ್ನಾಗ.
ಫ್ರೆಂಡ್ಸ್, ಟೈಮ್ ಬಂದು ಸಂಜೆ ಕರೆಕ್ಟಾಗಿ ಏಳು ಗಂಟೆ. ಅಲ್ಲಿಂದ ಬಂದು ಒಂದೇ ಉಸಿರಿಗೆ ಮನೆಯೆಲ್ಲ ಕಸ ಗುಡಿಸಿ, ಇನ್ನೊಂದ್ಸಲಿ ಬಾಗಿಲಿಗೆಲ್ಲ ತುಳಸಿ ಕಟ್ಟೆಗೆಲ್ಲ ನೀರು ಹಾಕಿ, ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಮನೇಲಿ ದೀಪ ಹಚ್ಚಿದಂಥದ್ದು. ಸೊ ಡೈಲಿ ಆರು ಗಂಟೆಗೆ ಪೂಜೆ ಮಾಡಿಬಿಡ್ತಾಯಿದ್ದೆ, ಇವತ್ತು ಏಳು ಗಂಟೆ ಆಯಿತು. ಪೂಜೆ ಮಾಡಿ ಒಂದು ಕಪ್ಪು ಕಾಫಿ ಮಾಡಿದ್ದೀನಿ, ಮತ್ತೆ ಒಂದು ಕಪ್ಪು ಕಾಫಿ ಕುಡಿಯೋಣ ಅಂತ ಹೇಳಿ. ಸೊ ಕಾಫಿ ಕುಡಿಬೇಕು, ಹೀಗೆ ಕುಡಿಬೇಕು ಅಂತ ಕುಡ್ತಾ ಕುಡಿತಾ ಇರ್ತೀನಿ. ಸುಮಾರು ಜನ ಕಾಫಿ ಟೀ ಕಂಟ್ರೋಲ್ ಮಾಡಿ ಅಷ್ಟು ಒಳ್ಳೇದಲ್ಲ ಅಂತ ಕಮೆಂಟ್ ಮಾಡ್ತೀರಾ. ಏನೂ ಮಾಡೋಕ್ಕಾಗಲ್ಲ ನೋಡಿ, ಎಷ್ಟು ದೊಡ್ಡ ಕಪ್ ಕಾಫಿ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿಂದ ಬರುವಾಗಲೇ ಕೇಕ್ ತಂದ್ವಿ, ನೀವು ನೋಡಿದ್ರಿ, ಇನ್ನೂ ಕಟ್ ಮಾಡಿಲ್ಲ. ಮಕ್ಕಳ ಆಟಕ್ಕೆ ಹೋದರು, ಬೆಳಗ್ಗೆಯಿಂದ ಸುತ್ತೋದೇ ಆಯಿತು, ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಮಮ್ಮಿ ಅಂತ. ಇವತ್ತು ನೋ ವಾಕಿಂಗ್, ಅವರು ಏನೂ ಬರೆದೂ ಇಲ್ಲ ಓದೂ ಇಲ್ಲ. ಸೊ ನಾನು ಸ್ವಲ್ಪ ಕೆಲಸಗಳೆಲ್ಲವೇ ಇದ್ದಾವೆ. ಬೆಳಗ್ಗೆ ಆರತಿ ಮಾಡಿದ್ದು ಏನೂ ತೊಳೆದಿಲ್ಲ. ನಾಳೆ ಮಂಡೇ, ನಿಮಗೆ ಗೊತ್ತು ಮಂಡೇ ಅಂದರೆ ವಾರ. ಸೊ ಇವತ್ತೇ ಎಲ್ಲ ಕ್ಲೀನ್ ಮಾಡಿ ವಾರ ಪೂಜೆ ಮಾಡಿ, ಹೂವೆಲ್ಲ ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ ಬೆಳಿಗ್ಗೆ ಹಾಕಿದ್ದು. ಇವತ್ತಂತೂ ಫುಲ್ ಬಿಸಿಲು, ಒಂದು ಹನಿ ನೀರಿಲ್ಲ ಮೈಸೂರಲ್ಲಿ, ಮಳೆ ನೀರಿಲ್ಲ. ಸೊ ಹೇಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಕಾಫಿ ಕುಡಿತೀನಿ. ಸುಮಾರು ಜನ ಸಿಸ್ ಹಬ್ಬದ ಕೆಲಸ ಮುಗೀತಾ ಮುಗೀತಾ ಹೇಳಿ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಜಕ್ಕೂ ಇನ್ನೂ ಏನೂ ಆಗಿಲ್ಲ. ಸಣ್ಣ ಪುಟ್ಟ ಮೇಲ್ಗಡೆ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಯಾವಾಗ ಮುಗಿಸ್ತೀನೋ ಗೊತ್ತಿಲ್ಲ. ನಿಜಕ್ಕೂ ನನಗೆ ಟೆನ್ಷನ್ ಆಗ್ತಾಯಿದೆ, ಯಾಕಂದರೆ ಸಂಪು ಕ್ಲೀನ್ ಮಾಡಿಸ್ಬೇಕು, ಹೊಸ ನೀರು ತುಂಬಿಸ್ಕೋಬೇಕು, ಟ್ಯಾಂಕ್ಸ್ ಎಲ್ಲ ತೊಳಸ್ಬೇಕು. ಅದು ಒಂದು ಕೆಲಸ ಆದರೆ ನನಗೆ ಹೊಸ ನೀರು ತುಂಬಿಸ್ಕೊಂಡು ಕೆಲಸ ಮಾಡಿದೆ ಅಂತ ಒಂದು ಸಮಾಧಾನ ಇರುತ್ತೆ. ನಮ್ಮದು ಕೇಟ್ರಿಂಗ್ ಅಲ್ವಾ, ಸಿಕ್ಸ್ ಮಂತ್ಸ್ಗೆ ಒಂದ್ಸಲಿ ಸಂಪು ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಸ್ತಾನೆ ಇರ್ತೀವಿ. ಸೊ ಇವಾಗ ಕ್ಲೀನ್ ಮಾಡಿಸಿದ್ರೆ ಹಬ್ಬದ ಕೆಲಸ ಮಾಡೋಕ್ಕೆ ಖುಷಿ. ಈ ಒಂದು ಮೇಲ್ ಮೇಲ್ಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ವಾರ ವಾರ ಎಲ್ಲ ಕ್ಲೀನ್ ಮಾಡ್ತಿರ್ತೀನಿ. ಬಟ್ ಡೀಟೇಲಾಗಿ ಇನ್ನೂ ಕ್ಲೀನ್ ಡೀಪ್ ಕ್ಲೀನಿಂಗ್ ಹೋಗಿಲ್ಲ, ಅಷ್ಟೊಂದೇನು ಗಬ್ಬಾಗಿ ಇಟ್ಕೊಳ್ಳಲ್ಲ. ಸೊ ಫಸ್ಟ್ ಕಾಫಿ ಕುಡಿಯೋಣ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ. ಸೊ ನಿಜಕ್ಕೂ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಕೊನೆವರೆಗೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾನು ಮಾಡಿದಂಥದ್ದು ಇವತ್ತು ಒಂದು ಪುಟ್ಟ ಸೆಲೆಬ್ರೇಷನ್ ಆಗಿರ್ಬೋದು, ಅಥವಾ ಕೈಲಾಗದಿದ್ದವ್ರಿಗೆ ನನ್ನ ಕೈಲಾದಷ್ಟು ನಾನೇನೋ ಒಂದು ಮಾಡಿರೋಂಥದ್ದು ನಿಮಗಿಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಆಮೇಲೆ ಹರಸಿ ಆರೈಸಿ ಫ್ರೆಂಡ್ಸ್, ಇದು ತೋರಿಕೆಗೋಸ್ಕರ ಮಾಡ್ತಾ ಇಲ್ಲ. ನನ್ನನ್ನು ನೋಡಿ ಸ್ವಲ್ಪ ಜನ ಇನ್ಸ್ಪೈರ್ ಆಗ್ತೀವಿ ಅಥವಾ ನಿಮ್ಮನ್ನು ನೋಡಿ ಕೊಡಬೇಕು ಅಂತ ನಮಗೂ ಅನಿಸುತ್ತೆ ಅಂತ ಹೇಳ್ತೀರಲ್ಲ, ಅದಕ್ಕಿಂತ ಬೇರೆ ಬೇರೇನೂ ಬೇಡ ನನಗೆ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ thank you so much. ಇದೇ ಒಂದೂವರೆ ವರ್ಷದ ಹಿಂದೆ ನಿಮ್ಮ ಶ್ವೇತಕ್ಕಂಗೆ ಯೂಟ್ಯೂಬ್ ಅಂದ್ರೇನು, ಯೂಟ್ಯೂಬ್ ವ್ಲಾಗ್ಸ್ ಅಂದ್ರೇನು ಅಂತ ಗೊತ್ತಿರಲಿಲ್ಲ. ಬಟ್ ಇಷ್ಟೆಲ್ಲ ಬೆಳೆದಿದ್ದೀನಿ ಅನ್ನೋದಕ್ಕೆ ನಿಮ್ಮೆಲ್ಲರ ಪ್ರೀತಿನೇ ಕಾರಣ ಅಂತ ಹೇಳ್ತಾ ನೈಟ್ ಊಟಕ್ಕೆ ಚಪಾತಿ ಹರಿದೆ. ಸೊ ಸಾಂಬಾರಿತ್ತು, ಬಿಸಿ ಮಾಡಿ ಮಕ್ಕಳಿಗೆಲ್ಲ ಊಟಕ್ಕೆ ಹಾಕ್ಕೊಟ್ಟೆ.
ಬೆಳಗ್ಗೆಯಿಂದ ಹೊರಗಡೆ ತಿಂದು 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 ಒಂಥರ ಬೇಜಾರಾಗಿತ್ತು. ಸೊ ಚಪಾತಿ ಮಾಡಿ ಬೇಗ ಬೇಗ ಊಟಕ್ಕೆ ಹಾಕೊಟ್ಟೆ. ನಾಳೆ ಬೆಳಗ್ಗೆ ಅವ್ರಿಗೆ ಕ್ಲಾಸಸ್ ಇದೆ, ಸೊ ಬೇಗ ಟಿ ವಿ ನೋಡ್ಕೊಂಡು ತಿನ್ಕೊಂಡು ಮಲ್ಕೊಳ್ಳಿ ಅಂತ ಹೇಳಿದೆ. ಮಂಡೇ ಕ್ಲಾಸಸ್ ಇರುತ್ತೆ, ಅದು ನಿಮಗೂ ಗೊತ್ತು. ಸೊ ಸಾಂಬಾರು ತುಂಬ ಚೆನ್ನಾಗಿತ್ತು, ಕುದ್ದು ಕುದ್ದು ಗಟ್ಟಿಯಾಗಿತ್ತು. ಸತೀಶ್ಗೂ ಕೂಡ ಹಾಟ್ ಬಾಕ್ಸ್ಗೆ ಹಾಕಿಟ್ಟೆ. ನಾನು ಕೂಡ ಎರಡು ಚಪಾತಿ ಹಾಕ್ಕೊಂಡು ತಿಂದ್ಬಿಟ್ಟು ಮಲ್ಕೊಂಡೆ. ಇದಾಗಿತ್ತು complete day vlog. Thank you for watching, keep supporting me. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ನಾ ಮಲ್ಕೊಂಡಾಗ ಅರೌಂಡ್ ಲೆವೆನ್ ತರ್ಟಿ ಆಗಿತ್ತು. ಕಂಪ್ಲೀಟ್ ಡೇ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಹೇಗನ್ನಿಸ್ತು, ಏನನ್ನಿಸ್ತು, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಲವ್ you ಜಾಸ್ತಿ. ಟಾಟಾ ಬಾಯ್.